ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರನ ಹೇಳುತ್ತಾ
ಹೇಳ್ತಾ ಹೇಳ್ತಾ ಇನ್ನು ಮಕ್ಕೊಂಡವ್ರಿಗೆ ಅವ್ರಿಗೆ ನೂರ ಒಂದ್ ಸಾರಿ ಮಾಡ್ತೀನಿ ನಾವು ನಮಸ್ಕಾರ.
ಅವ್ರಿಗೆ ನಮಸ್ಕಾರ ನೀನೇ ಮಾಡೋದು.
ಹಂಗೆ ಮಕ್ಕೋರಿಯಪ್ಪ, ಹೇಳ್ಬೇಡ್ರಿ.
ಅದಕ್ಕೆ ಬೀರಣ್ಣ ಜ್ಞಾನಿಗಳದಂಥವ್ರು
ಹೌದು. ಹಾ ಹಾ
ಅಣ್ಣ ಬಸವಣ್ಣವರು ತಮ್ಮ ಮಾತಿನ ಮಾತು ಹೇಳ್ತಾರ.
ಹೌದು. ಏನ್ ಹೇಳ್ತಾರೆ ಮಾತಿನಲ್ಲಿ ಮಾತಾ?
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಡುವನಯ್ಯ.
ಕಡು ಬಡವನ್ನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಡುವನಯ್ಯ.
ಆಹಾ.
ಎನ್ನ ಕಾಲೇ ಕಂಬ ದೇಹ ದೇಗುಲ, ಎನ್ನ ಶಿರವೇ ಒನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ತಿಳ್ಕೊಂಡು
ದೇಗುಲ. ಯಾರು ಹೇಳ್ಯಾರ ಮಾತಾ?
ಹನ್ನೆರಡನೇ ಶತಮಾನದೊಳಗೆ ಅಣ್ಣ ಬಸವಣ್ಣವ್ರು ಮಾತು ಹೇಳಿದ್ರು.
ಏ ಮಮ್ಮಿ ಗಪ್ಪ,
ಇದೇ ಮಾತು ಯಾಕೆ ಹೇಳಿದ್ರು ಬೀರಣ್ಣ?
ಯಾಕೆ ಹೇಳ್ಯಾರ ಇದೇ ಮಾತಾ?
ಬಸ್ ಬಸವಣ್ಣವರು ಹನ್ನೆರಡು ಹನ್ನೆರಡನೇ ಶತಮಾನದೊಳಗೆ ಗುರುವಿಗೆ ಮಾತು ಹೇಳ್ತಿದ್ರತ್ತ.
ಹೌದಾ? ಏನ್ ಹೇಳ್ಯಾರಿವ ಮಾತಾ?
ಏ ಭಗವಂತ, ಉಳ್ಳವರು ಏ ಹಿಂಗ್ಯಾಕ್ ಮುನ್ನಗ್ಲಕತ್ತಿರೋ ಪರ್ಸ ನೀ ಕಡಪಟ್ಟಿ ಪರ್ಸ್ ಇದ್ದಂಗ ನೀ.
ಆಹಾ. ಪರ್ಸ ಪರ್ಸ ಅಲ್ಲಿ ತೋರ್ಸ್ಲಕ್ಕೆ ಹೋಗ್ಬೇಕಕ್ಕ ನೋಡಿನ.
ಅದಕ್ಕ ಬೀರು ಅಣ್ಣ ಬಸವಣ್ಣವರು ಹನ್ನೆರಡನೇ ಶತಮಾನದೊಳಗ ಗುರುವಿಗೆ ಮಾತು ಹೇಳಿದ್ರು.
ಆಹಾ. ಹೌದಾ? ಆಹಾ, ಹೇಳ ಮಾತಾ.
ಏ ಭಗವಂತ, ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ, ಆದ್ರ ನನ್ನ ಕಡೆಯವು ಎಲ್ಲಾ ಕಟ್ಟಲಕ್ಕ ಸಾಧ್ಯ ಇಲ್ಲ.
ಏ ಭಗವಂತ, ಕಟ್ತಾರ ಕರೆ.
ನಾ ಭಕ್ತಿ ಒಳಗ ಬಾಳ ಬಡವದೀನಿ.
ಹೌದು ಹೌದು, ಭಕ್ತಿಗಳ ಬಹಳ ಬಡವಿದ್ದೀರಿ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವನವರು ಗುರುವಿಗೆ ಸಾರಿ ಸಾರಿ ಮಾತು ಹೇಳ್ತಿದ್ರು.
ಹೇಳ್ಯಾರಿವ ಹೇಳ್ಯಾರ ಮಾತಾ
ಇವತ್ತ ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ನಾವು ನೀವೆಲ್ಲಾರು ನಡಿಬೇಕಾಗ್ಯದ ಬೀರಣ್ಣ.
ಇಟ್ಟುಕೊಂಡು ಹೌದು ಹೌದಾ?
ಇರ್ಲಿ.
ಹೌದು.
ಆ ಯಾಕಪ್ಪ ಅಂತ ಕೇಳಿದ್ರೆ ಈಗಾಗಲೇ ಟೈಮಿಂಗ ಆ ಎರಡು ಗಂಟೆ ಆಗ್ಲಾಕ ಬಂದದ.
ಬಾಳ ಆಗ್ಯದ. ಹೌದಾ?
ಇಲ್ಲಿ ವಿಷಯಗಳನ್ನ ಆ ಇನ್ನ ನಾವು ಬಿತ್ತಣಿಕೆಗಳನ್ನ ಆಗಿಲ್ಲ,
ಹೌದು. ಆಗಿಲ್ಲ. ಹಾ, ಇನ್ನು ಮ್ಯಾಲೆ ಬಿತ್ತಬೇಕಾಗ್ಯದವ.
ಇನ್ನು ಮೇಲೆ ಬಿತ್ತಬೇಕಾಗ್ಯದ.
ಮಳಿ ಎಲ್ಲ ರಗಡ ಆಗ್ಯದ ಕರೆ.
ಆ ಬಿತ್ತುವಣಿಕೆ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ನನ್ನಪ್ಪ ಅಮೋಘಸಿದ್ಧ ಹೆಂಗ ಗುರುವಿಗೆ ದುಡ್ಕೊಂಡ ಕೈಲಾಸವನ್ನು ಬಿಟ್ಟು ಗುರುವಿನ ಕರ್ಕೊಂಡು ಇದೇ ಶಿವಪುರ್ ಹಟ್ಟಿಗೆ ಹೆಂಗ ಗುರುವಿನ ಇಳಿಸಿ ಮುಮ್ಮೆಟ್ಟು ಗುಡದಾಗ ಹೆಂಗ ನೆಲೆಸಿದ ಅನ್ನೋದೊಂದು ನಾಲ್ಕೇ ನಾಲ್ಕು ಮಾತಿನೊಳಗ ಹೇಳಿ ಆ ಮತ್ತ ಇನ್ನ
ಆಹಾ. ಹೌದಾ? ಹೌದು. ಇಳಿಸಿ ಹೇಳಿ ಅಣ್ಣಗಳು ಸ್ವಲ್ಪ ಗಪ್ಪರಿಪ್ಪ.
ವಿಷಯದ ಕಡೆ ಹೋಗುದದ.
ಹೌದು ಹೌದು, ಹೇಳ್ರಲ್ಲ.
ಯಾವ ನನ್ನಪ್ಪ ಅಮೋಘಸಿದ್ಧ ಕೈಲಾಸದಾಗ ಶಿವನ ಸೇವೆ ಮಾಡ್ತಿದ್ದ.
ಮಾಡುವಂತ ಕಾಲದಾಗ
ಪಾರ್ವತದೇವಿ ಅಮೋಘಸಿದ್ಧ ಒಂದು ಮಾತು ಕೇಳ್ತಾವ.
ಏನ್ ಕೇಳ್ತಾಳೆ ಮಗನಿಗೆ ಮಾತಾ?
ಅಮೋಘಸಿದ್ಧ, ನಿನಗ ನಾ ಹೆಚ್ಚಿನಕ್ಕೆದೀನಿ, ನಿನ್ನ ತಂದೆ ಹೆಚ್ಚಿನ ಅದ ನೋ ಮೋಕ್ಷಿದ್ದ ಅಂತ ಕೇಳಿದ್ಲು.
ಆಹಾ. ಹೌದು ಹೌದು. ಅವಾಗ ಏನ್ ಹೇಳ್ತಾಳೆ ಇವ ತಾಯಿ ಮಾತಿಗೆ ಅಪ್ಪ ಮೋಕ್ಷದ ಮಾತಾ?
ಅವಾಗ ಅಮೋಘಸಿದ್ಧ ಕುಲು ಕುಲು ನಕ್ಕೋತಂದು ಮಾತು ಹೇಳ್ತಾನ.
ಏನ್ ಹೇಳ್ತಾಳೆ ಕುಲು ಕುಲು ನಕ್ಕೋತ?
ಯಾವ ತಾಯಿ, ಜಗತ್ತದೊಳಗ ಅರ ಮುಣದರ ಗುರು ಕಾಯ್ತಾನ.
ಆಹಾ. ಆಹಾ, ಗುರು ಮುನದರ
ಗುರುನೇ ಮುಣದನಪ್ಪ ಅಂದ್ರ ಧರಣಿ ಮೇಲೆ ಕಾಯವ್ರು ಯಾರು ಇಲ್ಲ, ನನ್ನ ಗುರು ನನ್ನ ತಂದೆ ಚಂದ.
ಹೌದು ಹೌದು.
ತಾಯಿಗೆ ತುಂಬದಾಡಿ ತುಂಬದಂಗಾಯ್ತು, ಬಟ್ಟಿದ್ದವನ್ ಬೆಟ್ಟ ಮಾಡೀನಿ.
ಮಾಡಿಲ್ಲ.
ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಪಾರ್ವತದೇವಿ ಅಮೋಕ್ಷದಾಗ ಮತ್ತೊಂದು ಮಾತು ಕೇಳ್ತಾಳ.
ಏನ್ ಕೇಳ್ತಾಳೆ ಮಗನಿಗೆ ಮತ್ತೊಂದು ಮಾತ?
ಎಲ್ಲ ಅಮೋಕ್ಷದ, ನಿನ್ನ ಗುರು ನನ್ನ ತಂದೆ ಚೆನ್ನಾಗಿದ್ನಂದ್ರೆ ಉಳ್ಳ ಮುಟ್ಲಾರ್ದ ಹೂವ ತಗೊಂಡು ಕಪ್ಪಿ ಮುಟ್ಲ ಸೀತಾ ತಗೊಂಡು ಗುರುವಿನ ಸೇವೆ ಮಾಡು ಅಮೋಕ್ಷಿದ್ದ ಅಂತ ಹೇಳಿ.
ಆಹಾ, ಹೌದು ಹೌದು. ಅವಾಗ ಏನ್ ಹೇಳ್ತಾನೆ ಇವ ತಾಯಿ ಮಾತಿಗೆ?
ಅವಾಗ ಅಮೋಕ್ಷಿದ್ದ ನಗುಮುಖದ ಅಮೋಕ್ಷಿದ ವಿನಯ ಭಾವದಿಂದ ತಾಯಿ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನೆ ತಾಯಿಗೆ?
ಯಾವ ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ಇಟ್ಟಂದ್ರ ಮುಂದೆ ಇಟ್ಟು ಹೆಜ್ಜೆ ಹಿಂದಕ್ಕೆ ಇಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತೀನಿ ಅಂತ ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರ ಹೊಂಟ.
ಇತ್ತಂದ್ರ ಹೌದು ಹೌದು. ಹೋದ ಟೈಮ್ ಏನಕ್ಕದಿವ ಅಲ್ಲಿ?
ಹೋದಂತ ಸಮಯದೊಳಗ ಪಾರ್ವತದೇ ಮಗನ ಭಕ್ತಿ ಹೊರಗಚ್ಚಬೇಕಂತ ತಿಳ್ಕೊಂಡು
ಏನ್ ಮಾಡ್ತಾರೆ ತಾಯಿ ತಕ್ಕಿ?
ಸುಂದರವಾದ ಬಳಕಾವತಿನ ತಯಾರು ಮಾಡಿ ಅಮೋಕ್ಷಿದನ ಭಕ್ತಿ ಹಾಳು ಮಾಡೋ ಸಲುವಾಗಿ ಬಿಟ್ಟು ಬಿಡುತ್ತಾಳ.
ಹೌದಾ? ಹೌದು ಹೌದು. ಬಿಟ್ಟ ಕಾಲಕ್ಕೆ ಏನ್ ಹಾಕದಿವ ಅಲ್ಲಿ?
ಅವಾಗ ಬಳಕಾವತಿ ನೃತ್ಯ ಮಾಡ್ಕೊತಾಗ ಅಮೋಕ್ಷಿದ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾರೆ ಬಳಕಾವತಿ ಅಮೋಕ್ಷದ ಮಾತಾ?
ಅಮೋಕ್ಷಿದ ಮಗ ಭಗವಂತ ನಿನ್ನ ಮದುವೆ ಆಗಕ ಬಂದಿನೋ ಅಮೋಕ್ಷಿದ ಅಂತ ಹೇಳಿ.
ಹಾ ಹಾ. ಹೌದು ಹೌದು. ನಿನ್ ಲಗ್ನ ಆಲಕ್ ಬಂದಿಲ್ಲ ಅಂತ ಹೇಳ್ತಾಳ ಬಳಕಾವತಿ.
ಅವಾಗ ಬಳಕಾವತಿ ಮಾತಿಗೆ ಅಮೋಕ್ಷಿದ ಹೇಳ್ತಾನ, ಯಾವ ತಾಯಿ ನಾನೀಗ ಪಾರಮಾರ್ಥದಾಗ ಅದೀನಿ, ನನ್ನ ಕಣ್ಣಿಗೆ ಕಾಣುವಂತ ಎಲ್ಲಾ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೇನೆ.
ಏನ್ ಹೇಳ್ತಾನಿವ? ಗುರುವಿನ ಸೇವೆದಾಗಿದ್ದೀನಿ ತಿಳಿದೀನಿ.
ನಾ ಪಾರಮಾರ್ಥದಾಗ ಅದೀನಿ, ಗುರುವಿನ ಸೇವಕ ಉಳ್ಳ ಮುಟ್ಲ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡು ಹೊಂಟೀನಿ.
ಹೌದು
ನನ್ನ ಗುರುವಿನ ಸೇವಕ ಟೈಮ್ ಆಗುತ್ತದ, ತಾಯಿ ಮೊದಲು ದಾರಿ ಬಿಡು ಅಂದ.
ಹೌದು ಹೌದು. ಅವಾಗ ಏನ್ ಹೇಳ್ತಾಳೆ ಇವ ಬಳಕಾವತಿ?
ಅವಾಗ ಬಳಕಾವತಿ ದಾರಿ ಅಡ್ಡಗಟ್ಟಿ ಹಠ ಹಿಡಿದು ನಿನ್ನೆ ಮದುವೆ ಆಗುತ್ತೆ ಹಠ ಹಿಡಿದಾಗ ಬಳಕಾವತಿ ಮಾತಿಗೆ ಅಮೋಕ್ಷದ ಕೈಲಾಸದೊಳಗ ಒಂದು ಮಾತು ಕೊಟ್ಟ.
ಹಠ ಹಿಡಿದಾಗ ಆಹಾ, ಏನ್ ಕೊಡ್ತಾನಿವ?
ಈ ಪಾರಮಾರ್ಥದೊಳಗ ನಿನ್ನ ಮದುವೆ ಆಗುದಾಗಂಗಿಲ್ಲ, ನನ್ನ ಮದುವೆ ಆಗಬೇಕಿತ್ತಂದ್ರ ನಡಹಟ್ಟಿ ನಾಗರಗಡ ಮಗಳು ಪದ್ಮಾವತಿಯಾಗಿ ಮರ್ತ್ಯಲೋಕದಾಗ ಹುಟ್ಟಿ ಬಾ.
ಆಗಂಗಿಲ್ಲ. ಜನಿಸಿ ಬಾ.
ನನ್ನ ಕೋಣ ಹಿಡಿದಂದ್ರ ನನ್ನ ಜೋಡಿ ಮದುವೆ, ನನ್ನ ಕೋಣ ಹಿಡಿಲಿಲ್ಲ ಅಂದ್ರ
ಆಹಾ, ನಾನು ಬೆತ್ತು ಜೋಡಿ ಮದುವೆ ಅಂತ ಹೇಳಿ ಕೈಲಾಸದಾಗ ಮಾತಾಗ್ಯದ.
ಈ ಪ್ರಕಾರ ಮಾತು ಕೊಟ್ಟ.
ಹೌದು.
ತಾಯಿ ಹೇಳಿದ ಪ್ರಕಾರವೇ ಉಳ್ಳ ಮುಟ್ಲ ಹೂವ ತಗೊಂಡ ಕಪ್ಪಿ ಮುಟ್ಲ ಸೀತಾ ತಗೊಂಡ ತಾಯಿ ತಂದೆ ಸೇವಾ ಮಾಡಿದ. ತಾಯಿ ಇಟ್ಟ ಪರೀಕ್ಷೆ ಒಳಗ ಅಮೋಕ್ಷದ ಪಾಸ್ ಆದ.
ಪಾಸಾಗಿ
ಮುಂದ ಅಮೋಕ್ಷದ ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬರಬೇಕಾಯ್ತು.
ಆಹಾ, ಹೌದು ಹೌದು. ಬರುವಾಗ ಏನೇನ್ ತರ್ಬೇಕಾಯ್ತಿವ?
ಏನೇನು ತಗೊಂಡು ಬಂದ?
ಏನೇನ್ರಿ ಅದು?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಬಂಜಿಗೆ ತೊಟ್ಲ, ಮಳೆ ಕೀಲ ಬೆಳೆ ಕೀಲ,
ಸರ್ವ ಸಾಹಿತ್ಯ ತಗೊಂಡು
ತಂದಿ ಹಿಂದ್ ಮಾಡ್ಕೊಂಡ್ ನಂದಿ ಮುಂದ್ ಮಾಡ್ಕೊಂಡ್ ಸಂಗಾಟ ಭೂತಾಶಿದನ್ ಕರ್ಕೊಂಡು ಅಮೋಕ್ಷದ ಮೂರೂರು ಮುಮ್ಮೆಟ್ಟು ಗುಡ್ಡ ಕೆಳ್ಕೊಂಡ ಶಿವನಿಗೆ ತಂದ ಶಿವಪುರ ಹಟ್ಟ್ಯಾಗ ಇಳಿಸಿದ.
ಹೌದಾ? ಹೌದು ಹೌದು.
ಇದನ್ನ ಇಲ್ಲಿಗೆ ನಿಂದಿರ್ಸುದ.
ನಿಂದ್ರಿಸಿರ್ಲ.
ಮತ್ತ ಇದ್ರ ಮುಂದೆ ಉಳಿದಂತ ಕತೆ ಸರ್ ಮತ್ತ ಮುಂದೆ ಹಾಡಿ ಆ ಮಾತಾಡಿ ದೈವಕ್ಕೆ ಹೇಳುದದ.
ಹೇಳುದಾದ. ಹೌದಾ?
ಏನ ಎಲ್ಲಾ ದೈದರು ಕೂಡಿ
ಎಲ್ಲರೂ ದೈವರು ಕೂಡಿ
ಎಲ್ಲಾರು ಕೂಡಿಕೊಂಡು ಸರಜೋಡಿ ಕಲಾವಿದರಿಗೆ ಏನಾರ ಸಿದ್ಧಾಟಿಗೆ ರೂಪದೊಳಗ ವಿಷಯಗಳನ್ನ ಕೇಳ್ರಿ ಅಂದ್ರ ಕೇಳುದದ.
ಆಹಾ ಕೇಳ್ರಿ ಅಂದ್ರ ಇಲ್ಲಿಕಂದ್ರ
ಇಲ್ಲ ಅವರು ಚಂದಾಗ ನಾಲ್ಕು ಪದ ಹಾಡ್ಲಕತ್ತಾರ, ನೀವು ಚಂದಾಗ ನಾಲ್ಕು ಪದ ಹಾಡಿ
ಹಿಂಗೆ ಹಾಡ್ಕೊತ ಹೋರಿ ಅಂದ್ರ
ಹೋಗ್ರಂದ್ರ ಹಿಂಗೂ ಅದ.
ಹೆಂಗ ಮಾಡೋಣ್ರಿ? ಚಪ್ಪಾಳಿಗೆ ಹೊಡ್ರಿ. ಅಪ್ನಿ ಆಲ ಅಪ್ನಿ ಆಲ ಟಾಳಿ ಮಾರ ನಿಮಗಂತ್ರು ಹೊತ್ತು ಹೊಡ್ತಾನೆ ಬೆಂಕಿ ಹಚ್ಚಲಿ ನೋಡಲಿ. ಯಪ್ಪ ಬೆಂಕಿ ಏನೈತಿವ?
ಬೀರಣ್ಣ, ವಿಷಯಗಳನ್ನ ಹೆಂಗ ಕೇಳುದದ,
ಹೆಂಗ್ ಕೇಳ್ಬೇಕಂತ ಮಾಡ್ರಿವಾ?
ಹೆಂಗ ಕೇಳುದದ?
ಹೆಂಗ್ರಿವ ಅದು?
ಸಿದ್ಧಾಟಿಗೆ ರೂಪದೊಳಗ
ಹೌದು ಹೌದು, ಸಿದ್ಧಾರ್ಥಿಗೆ ಒಳಗ
ಆ ವಿಷಯ ಕೇಳುದದ.
ಏನ್ ಕೇಳ್ಬೇಕಂತ ಮಾಡ್ರಿವಾ?
ಆ ಯಾಕಪ್ಪ ಅಂದ್ರ ಆ ಕೆಲವು ಮಂದಿಗೆ ತಿಳಿತದ, ಕೆಲವು ಮಂದಿಗೆ ತಿಳಿಯಂಗಿಲ್ಲ.
ಹಾ, ತಿಳಿಯಂಗಿಲ್ಲ. ಹೌದು, ಹಾ ಹಾ ತಿಳಿಯುವಂಗ.
ತಿಳಿವಂಗ ಹೇಳ್ಬೇಕಾಗ್ಯದ, ಹೌದಿಲ್ಲ?
ಹೌದು, ಹೆಂಗ್ರಿವ ಅದು?
ಹೆಂಗ ಹೇಳುದದ? ಆ ಕಾಮನ ಬೂದಿ ಒಳಗ,
ಕಾಮಣ ಬೂದಿ ಒಳಗ,
ಈ ಹೋಳಿ ಹುಣ್ಣಿಮ್ಯಾಗ ಕಾಮನ ಬೂದಿ ಒಳಗ ಒಬ್ಬ ಸಿದ್ಧ ಹುಟ್ಟ್ಯಾನ.
ಹಾ ಹೋಳಿ ಹುಣ್ಣಿಮ್ಯಾಗ, ಆಹಾ ಕಾಮಣ ಬೂದಿ ಒಳಗ ಒಬ್ಬ ಸಿದ್ದು ಹುಟ್ಟ್ಯಾನ.
ಸಿದ್ಧ ಹುಟ್ಟ್ಯಾನ.
ಹೌದು,
ಅಂಗಾಯ ಗುಳ್ಳಿ ಒಳಗ ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟ್ಯಾಳ.
ಅಂಗೈಗುಳ್ಳಿ ಒಳಗ.
ಹಾ, ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟ್ಯಾಳ.
ಹೌದು, ಆಹಾ
ಮುಂದವ್ರಿಬ್ರು ಪ್ರಾಯಕ್ಕೆ ಬಂದಿಂದ ಅವ್ರಿಬ್ಬರಿಗೆ ಮದುವೆ ಮಾಡ್ಯಾರ, ಹೌದಿಲ್ಲ?
ಪ್ರಾಯಕ್ಕೆ ಬಂದಿಂದ ಲಗ್ನ ಮಾಡ್ಯಾರ. ಹೌದು,
ಲಗ್ನ ಮಾಡ್ಯಾರ.
ಆಹಾ
ಅವ್ರ ಮುಂದ ಅವ್ರ ಹೊಟ್ಟಿಲೆ ಏಳು ಮಂದಿ
ಅವ್ರ ಹೊಟ್ಟಿಲೆ ಆಹಾ ಏಳು ಮಂದಿ ಯಾರಿವ?
ಗಂಡಸ ಮಕ್ಕಳು ಹುಟ್ಟ್ಯಾರ, ಐದು ಮಂದಿ ಹೆಣ್ಣು ಮಕ್ಕಳು ಹುಟ್ಟ್ಯಾರ, ಹೌದಿಲ್ಲ?
ಹೌದು ಹೌದು ಹೌದು
ಆ ಕಾಮನ ಬೂದಿ ಒಳಗ ಹುಟ್ಟಿದಂತ ಸಿದ್ಧನ ಹೆಸರೇನು, ಅವ್ರ ತಾಯಿ ತಂದೆ ಯಾರು?
ಹೌದಾ
ಅಂಗಾಯ ಗುಳ್ಳಿ ಒಳಗ ಹುಟ್ಟಿದಂತ ಹೆಣ್ಣು ಮಗಳ ಹೆಸರೇನು, ಅಕ್ಕಿನ ತಾಯಿ ತಂದೆ ಯಾರು?
ಹೌದು ಹೌದಾ
ಅವ್ರ ಇಬ್ಬರು ಹೊಟ್ಟಿಲೆ ಏಳು ಮಂದಿ ಹೆಣ್ಮಕ್ ಗಂಡಸು ಮಕ್ಕಳ ಹೆಸರೇನು, ಐದು ಮಂದಿ ಹೆಣ್ಣು ಮಕ್ಕಳ ಹೆಸರೇನು?
ಹಾ ಹೌದು ಹೌದು
ವಿಷಯ ಹಿಂಗದ.
ಹಾ ಹೌದಾ?
ಇಷ್ಟ ಬಹಳ ಸಂಕ್ಷಿಪ್ತವಾಗ ಅದ.
ಇಟ್ಟೆ ಅದ.
ಆ ಸಣ್ಣ ಮ್ಯಾಲಿನವ್ರ ಕಡೆನ ಸಣ್ಣ ಪ್ರಶ್ನೆ ಅದ, ಹೌದಿಲ್ಲ?
ಸಣ್ಣ ಮೇಲಿನವ್ರ ಕಡೆಯಿಂದ. ಹೌದಾ?
ಕಾಮನ ಬೂದಿ ಒಳಗ ಹುಟ್ಟಿದ ಸಿದ್ಧನ ಹೆಸರೇನು, ಅಂಗಾಯ ಗುಳ್ಳಿ ಒಳಗ ಹುಟ್ಟಿದಂತ ಹೆಣ್ಣು ಮಗಳ ಹೆಸರೇನು, ಅಕ್ಕಿನ ತಾಯಿ ತಂದೆ ಯಾರು, ಇವನ ತಾಯಿ ತಂದೆ ಯಾರು?
ಆಹಾ ಹೌದಾ?
ಒಟ್ಟಿಲೆ ಅವ್ರಿಬ್ಬರು ಹೊಟ್ಟಿಲೆ ಹುಟ್ಟಿದಂತ ಏಳು ಮಕ್ಕಳ ಹೆಸರೇನು, ಐದು ಮಂದಿ ಹೆಸರೇನು?
ಹೌದು ಹೌದು ಹೌದಾ?
ವಿಷಯ ಹಿಂಗದ. ಮುಂದಿನ ಸಂದಿನೊಳಗ ಏನೋ ಮುಚ್ಚಿ ಮರಿ ಇರ್ಲಾರ್ದನೆ ಬರೇ ಒಂದ್ ಹೇಳುದು ಒಂದ್ ಬಿಡುದಲ್ಲ, ಎಲ್ಲಾ ವಿಷಯಗಳು ಹೆಂಗ ವಿಷಯ ಕೇಳಿರ್ತೀಯ ನೋಡು, ಹಂಗ ವಿಷಯಗಳನ್ನ ಬಿಚ್ಚಿ ಆ ದೈವದ ಮುಂದೆ ಇಡ್ತಾರ ನಮ್ಮ ಪುಂಡ್ಲಿಕ ಗುರುಗಳು ಅನ್ನೋದು ಆತ್ಮವಿಶ್ವಾಸ ಅದ.
ಹಾ ಹಾ ಹೇಳ್ತಾರಂತ ಹೇಳಿ ಆಹಾ ಬಿಚ್ಚಿ ಹೇಳದ ಹೇಳ್ತಾರೆ ಹೇಳ್ತಾರೆ ಶಾಣ್ಯರದಾರ.
ಯಾಕಪ್ಪ ಅಂದ್ರ ಅವ್ರಾಟ್ ನಮಗ ಆ ಹೊಸ ಹೊಸ ಚಾಲ ಅಂತವೆಲ್ಲ ನಮ್ಮ ಪಟ್ಟಿ ಅಂಗಡಿ ಪಾರು
ಆಹಾ ಹ್ಞೂ ಇಟ್ಟಿದೇನ ದಾರು
ಆ ಅಂತವೆಲ್ಲ ಚಾಲ್ ನಮ್ಮ ಕಡೆಯನ ಅಷ್ಟ್ ನಮ್ ಬಾಯಾಗ ಒಳ್ಳಾಡಂಗಿಲ್ಲ.
ಏ ನಮ್ಮ ಬಾಯಾಗೆ ಹೊಳ್ಳಂಗಿಲ್ಲ ಅವು.
ಯಾಕಂದ್ರೆ ಈಗ ಜಾನಪದದ ಆ ಸಾರಥಿ ಅಂದ್ರೆ ಏನು ಅಡ್ಡೆ ಇಲ್ಲ ಅವ್ರಿಗೆ.
ಹಾ ಏ ಇಲ್ಲವ.
ಹೌದಿಲ್ಲ?
ಹೌದು.
ಆ ಜಾನಪದ ಹಾಡ್ಲಕ್ಕ ಎತ್ತಿದ ಕೈ ಅದಾರ.
ಹಾ ಹಾ ಎತ್ತದ ಕೈಯ. ಓಕೆ.
ಅವ್ರಟ ಜಾನಪದ ನಮ್ಮ ಬಾಯಾಗ ಆ, ಹಾಯಂಗಿಲ್ಲವು.
ಬರಂಗಿಲ್ಲ. ಹೌದು.
ಅವ್ರ ಮುಂದಿನ ಸಂದಿನೊಳಗೆ ಎಲ್ಲಾ ಜನರಿಗೆ ತಿಳಿವಂಗ ಪಟಾಸುವಂಗ ಇದನ್ನ ಹೇಳಿ ಆ ಮತ್ ಮುಂದಿನ ಸಂದಿನೊಳಗ ಮಾತಾಡ್ತಾರ ಆತ್ಮವಿಶ್ವಾಸದ.
ಆಹಾ ಹೇಳು.
ಈಗ ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಿದರಿಗೆ ಪಾಳಿ ಕೊಡು.
ಹೌದು ಹೌದು. ಪಾಳೆ. ಓಕೆ.